Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಹೊಸ ಕಥೆಯಾದ ಆಲಿಸು ಒಮ್ಮೆ ಹೃದಯದ ಮಾತನು ಕಥಾ ಸರಣಿಯ ಮೊದಲನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ, ಇಲ್ಲೇ ಒಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ. ಹಾಡು ಇಂಪಾಗಿ ಕೇಳಿಬರುತ್ತಿದ್ದರೆ ಆ ಹಾಡನ್ನೇ ಆಸ್ವಾದಿಸುತ್ತಿದ್ದ ಅಶ್ವಿನ್ ಆ ಹಾಡಿನೊಂದಿಗೆ ಗುನುಗುತ್ತಾ ಆ ಕತ್ತಲೆಯ ರಾತ್ರಿಯಲ್ಲಿ ಆ ಭಾರೀ ಮಳೆಯಲ್ಲಿ ಕಾರನ್ನು ಚಲಾಯಿಸುತ್ತಾ ಇದ್ದನು. ಮಿನಿಮಮ್ ಸ್ಪೀಡಲ್ಲಿ ಮೂವ್ ಆಗುತ್ತಿದ್ದ ಕಾರ್ ರೋಡಲ್ಲಿ ನಿಂತಿದ್ದ ನೀರನ್ನು ಪಕ್ಕಕ್ಕೆ ಆರಿಸಿ ಮುಂದಕ್ಕೆ ಹೋಗುತ್ತಿತ್ತು. ಕಾರು ಕ್ರಾಸ್ ಒಂದರಲ್ಲಿ ತಿರುವು ಪಡೆದುಕೊಂಡಾಗ ಅಶ್ವಿನ್ ಕಣ್ಣುಗಳು ಬಸ್ ಸ್ಟ್ಯಾಂಡ್ ಹೊರಗೆ ನಿಂತು ಕೈ ಬೀಸುತ್ತಿದ್ದ ಹುಡುಗಿಯ ಮೇಲೆ ಬಿದ್ದವು. ಜೋರು ಮಳೆಯಲ್ಲಿ ಪೂರ್ತಿಯಾಗಿ ನೆಂದು ಹೋಗಿದ್ದ ಅವಳು ಬಹುಶಃ ಲಿಫ್ಟ್ ಕೇಳುತ್ತಿದ್ದಳು ಅನಿಸಿತ್ತು ಅವನಿಗೆ. ಅವಳನ್ನೇ ಸವರಿ ಹೋದ ಅಶ್ವಿನ್ ಕಣ್ಣುಗಳು ಅಲ್ಲೇ ಕುಳಿತಿದ್ದ ಇನ್ನೊಬ್ಬ ಹುಡುಗಿಯ ಕಡೆಗೆ ಹರಿದವು. ಅವಳು ತಲೆ ಬಗ್ಗಿಸಿ ಕೈಗಳಿಂದ ಹೊಟ್ಟೆಯನ್ನು ಹಿಡಿದು ಕುಳಿತಿದ್ದಳು. ಅಶ್ವಿನ್ ಕಾರನ್ನು ನಿಧಾನಗೊಳಿಸಿ ಆ ಹುಡುಗಿಯ ಮುಂದೆ ಬಂದು ನಿಲ್ಲಿಸಿದನು. ಕಿಟಕಿಯ ಗ್ಲಾಸ್ ಇಳಿಸಿದಾಗ ಆ ಹುಡುಗಿ ತಕ್ಷಣ ಅವನ ಬಳಿಗೆ ಓಡಿ ಬಂದಿದ್ದಳು. ಮಳೆಯಲ್ಲಿ ನೆಂದಿದ್ದ ಕಾರಣ ಬಟ್ಟೆಯೆಲ್ಲ ಒದ್ದೆಯಾಗಿ ಚಳಿಯಿಂದ ನಡುಗುತ್ತಿದ್ದಳು. ಸರ್, ನನ್ನ ಫ್ರೆಂಡ್ಗೆ ಹುಷಾರಿಲ್ಲ, ದಯವಿಟ್ಟು ನಮ್ಮನ್ನ ಶಾಂತಿನಗರಕ್ಕೆ ಬಿಡ್ತೀರಾ ಎಂದು ಕೇಳಿದಳು ನಡುಗುತ್ತಲೇ. ಅಶ್ವಿನ್ ಒಮ್ಮೆ ಕುಳಿತಿದ್ದ ಹುಡುಗಿಯತ್ತ ನೋಡಿ, ಓಕೆ ಬನ್ನಿ ಎಂದ. ಆ ಹುಡುಗಿ ತಕ್ಷಣ ಹಿಂತಿರುಗಿ ಹೋಗಿ ಹೊಟ್ಟೆ ಹಿಡಿದು ಕುಳಿತಿದ್ದ ಆಕೆಯ ಸ್ನೇಹಿತೆಯನ್ನು ತನ್ನ ತೋಳಲ್ಲಿ ಬಳಸಿಕೊಂಡು ಕಾರಿನ ಬಳಿಗೆ ಕರೆದುಕೊಂಡು ಬಂದಳು. ಸರ್, ಸೀಟ್ ವೆಟ್ಟಾಗಬಹುದು, ನಾವು ತುಂಬ ನೆಂದಿದ್ದೀವಿ, ನಿಮ್ಮ ಬಳಿ ಏನಾದರೂ ಪ್ಲಾಸ್ಟಿಕ್ ಪೇಪರ್ ಅಥವಾ ಶಾಲ್ ಏನಾದರೂ ಇದ್ದರೆ ಸ್ಪ್ರೆಡ್ ಮಾಡ್ತೀರಾ ಪ್ಲೀಸ್ ಎಂದಳು ಆ ಹುಡುಗಿ ಅಳುಕುತ್ತಾ. ನೋ, ಏನೂ ತೊಂದರೆ ಇಲ್ಲ, ನೀವು ಕುಳಿತುಕೊಳ್ಳಿ ಎಂದನು ಅಶ್ವಿನ್. ಕೃತಜ್ಞತೆಯಿಂದ ಅವನೆಡೆಗೆ ನೋಡಿದವಳು ಕಾರಿನ ಡೋರ್ ತೆರೆದು ಮೊದಲು ತನ್ನ ಸ್ನೇಹಿತೆಯನ್ನು ಕೂರಿಸಿದಳು. ನಂತರ ಆ ಡೋರ್ ಕ್ಲೋಸ್ ಮಾಡಿ ಇನ್ನೊಂದು ಬದಿಯಲ್ಲಿ ಬಂದು ಡೋರ್ ಓಪನ್ ಮಾಡಿ ಒಳಗೆ ಕುಳಿತಳು. ಬಳಸಿ ಬರುವಾಗ ಅವಳ ಕಣ್ಣುಗಳು ಒಮ್ಮೆ ಕಾರಿನ ನಂಬರ್ ಕಡೆಗೆ ವಾಲಿದ್ದವು. ಕಾರಿನಲ್ಲಿ ಕುಳಿತವಳೆ ತನ್ನ ಗೆಳತಿಯತ್ತ ನೋಟ ಬೀರಿದಳು. ಅವಳು ತನ್ನ ಕಣ್ಸನ್ನೆಯಲ್ಲೇ ಏನನ್ನೋ ಕೇಳಿದಳು. ಇವಳು ಕೂಡ ಕಣ್ಣಲ್ಲೇ ಸಿಗ್ನಲ್ ಕೊಟ್ಟವಳು ಫೋನ್ ತೆಗೆದು ತನ್ನ ತಂದೆಗೆ ಆ ಕಾರಿನ ನಂಬರನ್ನು ಕಳುಹಿಸಿದಳು.
ಅವರಿಬ್ಬರು ಕಣ್ಣಲ್ಲೇ ಮಾತನಾಡಿಕೊಳ್ಳುತ್ತಿದ್ದುದನ್ನು ಅಶ್ವಿನ್ ಗಮನಿಸಿದ್ದನು. ಆದರೆ ಆ ಹುಡುಗಿಯರಿಗೆ ಇದರ ಬಗ್ಗೆ ಅರಿವಿರಲಿಲ್ಲ. ಕಣ್ಣಲ್ಲೇ ತಮ್ಮ ಸಂಭಾಷಣೆಯನ್ನು ಮುಂದುವರೆಸಿದ್ದರು. ಸರ್, ಪ್ಲೀಸ್ ಎಸಿನ ಸ್ವಲ್ಪ ಆಫ್ ಮಾಡ್ತೀರಾ? ನಾವೀಗಲೇ ವೆಟ್ಟಾಗಿರೋ ಕಾರಣ ತುಂಬ ಚಳಿ ಆಗ್ತಿದೆ, ರಿಕ್ವೆಸ್ಟ್ ಮಾಡುವಂತೆ ಕೇಳಿದಳು ಒಬ್ಬ ಹುಡುಗಿ. ಓಕೆ ಎಂದ ಅಶ್ವಿನ್ ಎಸಿಯನ್ನು ಆಫ್ ಮಾಡಿದ. ಇನ್ನೊಬ್ಬ ಹುಡುಗಿಗೆ ನೋವು ತುಂಬ ಆದ ಕಾರಣ ಅವಳು ಹೊಟ್ಟೆಯನ್ನು ಬಿಗಿಯಾಗಿ ಹಿಡಿದುಕೊಂಡು ತಲೆ ಕೆಳಗೆ ಹಾಕಿ ಕೂತಳು. ಅವಳು ಹಾಗೆ ಕುಳಿತಿದ್ದನ್ನು ನೋಡಿದ ಅಶ್ವಿನ್, ಅವರಿಗೆ ತುಂಬ ಪೇನ್ ಇದೆ ಅನ್ಸುತ್ತೆ, ನೀವು ಅವ್ರನ್ನ ಡೈರೆಕ್ಟ್ ಆಗಿ ಆಸ್ಪತ್ರೆ ಕರ್ಕೊಂಡು ಹೋಗೋದು ಒಳ್ಳೇದು ಎಂದ. ಇಲ್ಲ ಸರ್, ಹೇಳ್ಬೇಕು ಅಂದ್ರೆ ಇದು ಪ್ರತಿ ತಿಂಗಳು ನಡೆಯೋ ಸಮಸ್ಯೆ. ಏನಾದ್ರೂ ಹೊರಗಡೆ ಹೋಗೋದಿದ್ರೆ ಡೇ ಅಲ್ಲೇ ಹೋಗ್ಬೇಕಂತ ಹೇಳಿದ್ದೆ. ಆದ್ರೆ ಇವಳು ನನ್ನ ಮಾತು ಕೇಳಲ್ಲ, ದುರಾಸೆ ಜಾಸ್ತಿ ಎಂದು ತನ್ನ ಪಕ್ಕ ಕುಳಿತ ಸ್ನೇಹಿತೆಯನ್ನು ಗುರಾಯಿಸಿದಳು. ಅವಳ ಮಾತನ್ನು ಕೇಳಿದ ಇನ್ನೊಬ್ಬಳು ಹುಡುಗಿ ಹೊಟ್ಟೆಯನ್ನು ಹಿಡಿದುಕೊಂಡೆ, ಈಗ ಬಾಯಿ ಮುಚ್ತೀಯಾ ಎಂದಳು. ಅಶ್ವಿನ್ ಏನನ್ನೋ ಹೇಳಲು ಬಂದಾಗ ಆ ಹುಡುಗಿ ತಕ್ಷಣ, ಸರ್ ಸ್ವಲ್ಪ ಮುಂದೆ ಹೋಗಿ ಬಲಕ್ ತಿರುಗಿ ನಂತರ ಎಡಕ್ ತಿರುಗಿಸಿ ಅಲ್ಲಿ ಮೂಲೆ ಮನೆ ಬಳಿ ನಿಲ್ಸಿದ್ರೆ ಸಹಾಯ ಆಗುತ್ತೆ ಎಂದಳು. ತಲೆ ಆಡಿಸಿದ ಅಶ್ವಿನ್ ಏನನ್ನೂ ಮಾತನಾಡದೆ ತನ್ನ ಪಾಡಿಗೆ ಕಾರ್ ಮುನ್ನಡೆಸಿದ. ಸ್ವಲ್ಪ ಸಮಯದೊಳಗೆ ಆ ಹುಡುಗಿ ಹೇಳಿದ ಅಡ್ರೆಸ್ ಬಂದಾಗ ಕಾರನ್ನು ನಿಲ್ಲಿಸಿದ. ಮೊದಲು ಹೊರಗಿಳಿದ ಹುಡುಗಿ ನಂತರ ಬಂದು ತನ್ನ ಸ್ನೇಹಿತೆಯನ್ನು ಕೆಳಗೆ ಇಳಿಯಲು ಸಹಾಯ ಮಾಡಿದಳು. ಮನೆಯ ಗೇಟ್ ತೆರೆದು ಒಳಗೆ ಬಂದವರು ಡೋರ್ ಬೆಲ್ ಬಾರಿಸಿದಾಗ ಮಹಿಳೆಯೊಬ್ಬರು ಬಂದು ಬಾಗಿಲು ತೆರೆದರು. ಆ ಹುಡುಗಿ ತನ್ನ ಸ್ನೇಹಿತೆಯ ಬ್ಯಾಗನ್ನು ಆಕೆಗೆ ಕೊಟ್ಟು ತನ್ನ ಆಸರೆಯಿಂದ ಅವಳನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಕೂರಿಸಿ ಹೊರಬಂದಳು. ಅವಳು ಹೊರಗೆ ಬಂದಾಗ ಅಶ್ವಿನ್ ಇನ್ನೂ ಕೂಡ ಅಲ್ಲೇ ನಿಂತಿರುವುದನ್ನು ಗಮನಿಸಿದಳು. ಮಳೆ ಇನ್ನೂ ಬರುತ್ತಲೇ ಇದ್ದ ಕಾರಣ ಅವಳಿಗೆ ಏನು ಮಾಡಬೇಕು ತೋಚದಾಗಿತ್ತು. ಅವಳನ್ನು ನೋಡಿದ ಅಶ್ವಿನ್, ನೀವು ಬಂದ್ರೆ ನಿಮ್ಮನ್ನು ಕೂಡ ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ ಎಂದನು. ಪರವಾಗಿಲ್ಲ ಸರ್, thanks ಎಂದಳು ಅವಳು ಮುಗುಳು ನಗುತ್ತಾ. ಮೇಡಮ್, ತುಂಬ ಟೈಮ್ ಆಗಿದೆ, ಅದು ಅಲ್ಲದೆ ರಾತ್ರಿ ಸಮಯ, ಇಂಥ ಟೈಮಲ್ಲಿ ಅಷ್ಟು ವೆಹಿಕಲ್ಸ್ ಫೆಸಿಲಿಟೀಸ್ ಇರಲ್ಲ, ನನಗೇನೂ ಪ್ರಾಬ್ಲಮ್ ಇಲ್ಲ, ಬನ್ನಿ ಎಂದು ಮತ್ತೊಮ್ಮೆ ಕರೆದ. ಆ ಹುಡುಗಿ ಯೋಚಿಸುವಂತೆ ನಿಂತಳು. ಅದನ್ನು ನೋಡಿದ ಅಶ್ವಿನ್ ನಗುತ್ತಾ, ನೀವು ಚಿಂತೆ ಮಾಡೋ ಅಗತ್ಯ ಏನಿಲ್ಲ, ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಆದರೂ ಸಹ ಪ್ರೂಫ್ಗೆ ಅಂತ ನನ್ನ ಕಾರ್ ನಂಬರ್ ಬೇರೆಯವರಿಗೆ ಕಳಿಸಿದ್ದೀರಿ ಅಲ್ವಾ ಎಂದನು. ಅವನ ಮಾತುಗಳನ್ನು ಕೇಳಿದವಳ ಮುಖದಲ್ಲಿ ನಗು ಹರಡಿಕೊಂಡಿತು. ಅವಳು ನಡೆದು ಕಾರಿನ ಬಳಿಗೆ ಬಂದಾಗ ಅಶ್ವಿನ್ ತಾನೇ ಮುಂದಿನ ಡೋರ್ ಓಪನ್ ಮಾಡಿದನು. ಅಲ್ಲಿಯೇ ಕುಳಿತಳು ಅವಳು. ಕಾರ್ ಮುಂದಕ್ಕೆ ಹೋಯಿತು.
ವರ್ಕೇನ್ ಮಾಡ್ತೀರಾ ನೀವು? ದಾರಿ ಜಟಿಲ ಅನಿಸಿದಾಗ ಮಾತಿಗೆ ಪೀಠಿಕೆ ಹಾಕಿದ. ಹೌದು ಸರ್, ಮಾಡ್ತಾ ಇದ್ದೀನಿ ಉತ್ತರಿಸಿದಳು ಆಕೆ. ಹೌದಾ, ಎಲ್ ವರ್ಕ್ ಮಾಡ್ತಾ ಇದ್ದೀರಾ ಕೇಳಬಹುದಾ ಎಂದ ಅವಳತ್ತ ನೋಡುತ್ತಾ. ಸೃಷ್ಟಿ ಗ್ಲೋಬಲ್ ಎಂದಳು ಆಕೆ. ಹೋ, ಸಿದ್ಧಾರ್ಥ್ ವರ್ಮಾ ಅವ್ರ ಕಂಪನಿ ಅಲ್ವಾ ಎಂದನು. ಹೌದು ಸರ್, ಅವ್ರು ನಿಮಗೆ ಗೊತ್ತಾ? ಕ್ಯಾಶುವಲ್ ಆಗಿ ಕೇಳಿದಳು. ಅಶ್ವಿನ್ ಒಮ್ಮೆ ನಕ್ಕು, ಅವ್ರು ನಮ್ಮ ಚಿಕ್ಕಪ್ಪ ಎಂದವನು ಆಫ್ ಆಗಿದ್ದ ಮ್ಯೂಸಿಕನ್ನು ಮತ್ತೆ ಪ್ಲೇ ಮಾಡಿದನು. ಮಧುರವಾದ ಮೆಲೋಡಿ ಸಾಂಗ್ ಇಂಪಾಗಿ ಹರಿದು ಬಂದಿತ್ತು. ಅದು ಇವತ್ತು ನನ್ನ ಮತ್ತೊಬ್ಳು ಫ್ರೆಂಡು ಬೈಕ್ ತಗೊಂಡ್ಲು ಸರ್, ನಾವು ಮನೆಗೆ ಬಿಟ್ವಲ್ಲ, ಅವಳನ್ನ ಸಾಮಾನ್ಯವಾಗಿ ನಾನೇ ಮನೆಗೆ ಬಿಡ್ತಿದ್ದೆ ಎಂದಾಗ ಅಶ್ವಿನ್ ಮುಗುಳು ನಗುತ್ತಾ, ಅದಕ್ಕೆ ದುರಾಸೆ ಜಾಸ್ತಿ ಅಂತ ಅಂದ್ರಿ ಅಲ್ವಾ ಎಂದು ನಕ್ಕನು. ಅವಳ ಕಣ್ಣುಗಳು ಒಮ್ಮೆಲೆ ಗೋಲಿಯಾಕಾರಕ್ಕೆ ತಿರುಗಿದವು. ಕಣ್ಣು ಬಾಯಗಲಿಸಿದವಳನ್ನು ಕಂಡು ಅವನಿಗೆ ಇನ್ನಷ್ಟು ನಗು ಬಂದಿತ್ತು. ನನ್ನ ಇಂದ್ರಿಯಗಳು ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಕೆಲಸ ಮಾಡ್ತವೆ ಎಂದನು ನಗುತ್ತಲೇ. ಇಲ್ಲ, ಅದೇನಾಯಿತು ಅಂದ್ರೆ ಅವಳು ಇನ್ನೆರಡು ತಿಂಗಳು ನಂತರ ಮದುವೆಯಾಗೋಳಿದಾಳೆ. ಇವತ್ತು ಫ್ಲ್ಯಾಟ್ ಒಂದ್ರ ಬಗ್ಗೆ ಕಮಿಟ್ ಮಾಡ್ಕೊಳ್ಳೋದಿತ್ತು. ಆಫೀಸಲ್ಲಿ ಕೆಲಸದ ಜೊತೆಗೆ ಈ ರೀತಿ ನಾವು ಯಾವುದೇ ಫ್ಲ್ಯಾಟನ್ನು ಮಾರಾಟ ಮಾಡಿದ್ರೆ ನಮಗೆ ಕಮಿಷನ್ ಸಿಗುತ್ತೆ. ಅದರ ಆಸೆಗೆ ಅಲ್ಲೇ ಉಳಿದ್ಬಿಟ್ಲು, ಅದರಿಂದ ಲೇಟ್ ಆಗೋಯ್ತು ಎಂದಳು. ಅಶ್ವಿನ್ ಮುಖದಲ್ಲಿ ಅದೇ ತಿಳಿ ಮಂದಹಾಸ. ಸ್ವಲ್ಪ ಸಮಯದಲ್ಲೇ ಅವಳ ಮನೆಯ ಬಳಿ ಕಾರ್ ಬಂದು ನಿಂತಾಗ ಅವನ ಕಡೆ ನೋಡಿ ನಕ್ಕವಳು ಸೀಟ್ ಬೆಲ್ಟ್ ತೆಗೆದು ಇಳಿಯಲು ಅನುವಾದಳು. ಅವಳ ಕಡೆ ತಿರುಗಿದ ಅಶ್ವಿನ್, ನಿಮ್ಗೇನೂ ಅಭ್ಯಂತರ ಇಲ್ಲ ಅಂದ್ರೆ ನಾನೊಂದು ವಿಷಯ ಹೇಳಬಹುದಾ ಎಂದನು. ಅವನತ್ತ ತಿರುಗಿದವಳು, ಹೇಳಿ ಸರ್ ಎಂದಳು. ಇನ್ನು ಮುಂದೆ ನೀವು ಲಿಫ್ಟ್ ತಗೊಳ್ಳದೆ ಇದ್ರೆ ಒಳ್ಳೇದು. ಈ ತರಹದ ಸಿಚುವೇಶನ್ ಬಂದಾಗ ಬೆಟರ್ ಮನೆಯವರಿಗೆ ಯಾರಿಗಾದರೂ ಕಾಲ್ ಮಾಡಿ ಬರೋಕೆ ಹೇಳೋದು ಎಂದನು. ಅದಕ್ಕೆ ಆ ಹುಡುಗಿ ನಗುತ್ತಾ, ನನ್ನ ಫ್ರೆಂಡ್ ಅವರಪ್ಪ ಇಲ್ಲ, ಮತ್ತೆ ನಮ್ಮಪ್ಪ ಮತ್ತೆ ನನ್ನ ಬ್ರದರ್ ಏನೋ ಕೆಲಸದ ವಿಷಯವಾಗಿ ಹೊರಗೋಗಿದ್ದಾರೆ. ನಾವು ಲಿಫ್ಟ್ ತಗೊಂಡ ಪ್ಲೇಸಲ್ಲಿ CCTV ಕ್ಯಾಮ್ರಾಗಳಿದ್ದದ್ದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಹಾಗೆ ನನ್ನ ಮೊಬೈಲಲ್ಲಿ ಲೊಕೇಶನ್ ಕೂಡ ಆನ್ ಆಗಿಯೇ ಇದೆ. ಈಗ ನನ್ನ ಫ್ರೆಂಡ್ ಅಮ್ಮ ನಿಮ್ಮ ಮುಖ ನೋಡಿದ್ದಾರೆ. ಮೋಸ್ಟ್ ಆಫು ನನ್ನ ಬಾಲ್ಯನ ಈ ಸಿಟಿಲೇ ಕಳೆದಿದ್ದೀನಿ. ಇದಲ್ಲದೆ ನಾನು ಮೊದಲಿಂದನೂ ಪಬ್ಲಿಕ್ ಪ್ಲೇಸಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಜನರ ಬಗ್ಗೆ ಉತ್ತಮ ತಿಳುವಳಿಕೆ ಇದೆ. ನೀವು ವಿಂಡೋ ಗ್ಲಾಸ್ ಓಪನ್ ಮಾಡಿಟ್ಟಿದ್ರಿ, ಹಾಗಾಗಿ ನನಗೆ ನೀವು ಒಳ್ಳೆ ವ್ಯಕ್ತಿ ಅಂತ ತಿಳಿಯಿತು ಎಂದು ಇಷ್ಟುದ್ದ ಹೇಳಿದಾಗ ಅವನು ಮೂಕ ವಿಸ್ಮಿತನಾಗಿ ಅವಳನ್ನೇ ನೋಡುತ್ತಿದ್ದನು. ಆಗ ಆ ಹುಡುಗಿ ನಗುತ್ತಾ ಸೀಟ್ ಬೆಲ್ಟ್ ತೆಗೆದು ಕಾರಿನಿಂದ ಇಳಿದಳು.
ಅವಳು ರೋಡ್ಗೆ ಇಳಿದ ತಕ್ಷಣವೇ ಬೀದಿಯಲ್ಲಿದ್ದ ಎಲ್ಲ ನಾಯಿಗಳು ಅವಳನ್ನು ಸುತ್ತುವರೆದು ಆ ಮಳೆಯಲ್ಲೇ ಒದ್ದೆಯಾಗುತ್ತಾ ಅವಳೊಂದಿಗೆ ಓಡಲು ಶುರು ಮಾಡಿದವು. ಅವಳು ಮರೆಯಾಗುವವರೆಗೂ ಅವಳನ್ನೇ ನೋಡುತ್ತಿದ್ದವನು ಮತ್ತೆ ಮ್ಯೂಸಿಕ್ ಸೌಂಡ್ ಜಾಸ್ತಿ ಮಾಡಿ ತನ್ನ ಗಮ್ಯದತ್ತ ಗಾಡಿ ತಿರುಗಿಸಿದನು. ಕೆಲವು ತಿಂಗಳುಗಳ ನಂತರ ಪ್ರಕಾಶಮಾನವಾದ ದೀಪಗಳಿಂದ ಆವೃತವಾಗಿದ್ದ ಮದುವೆ ಮಂಟಪವು ಕಣ್ಣು ಕೋರೈಸುವಂತೆ ಜಗಮಗಿಸುತ್ತಿತ್ತು. 90ರ ದಶಕದ ಹಾಡುಗಳು ಅಲ್ಲಿ ಪ್ಲೇ ಆಗಲು ಪ್ರಾರಂಭಿಸಿದಾಗ ಆ ಮಂಟಪ ಮತ್ತಷ್ಟು ಮೆರುಗು ಪಡೆಯಿತು. ಆ ವಾತಾವರಣವು ಇನ್ನಷ್ಟು ಹೆಚ್ಚು ಆಹ್ಲಾದಕರವಾಯಿತು. ಕಾಫಿಯ ಕಪ್ಪನ್ನು ಕೈಯಲ್ಲಿ ಹಿಡಿದಿದ್ದ ಅಶ್ವಿನ್ ಮುಖದಲ್ಲಿ ಅದೇ ತಿಳಿ ಮಂದಹಾಸ. ಕೇಳಿ ಬರುತ್ತಿದ್ದ ಆ ಹಾಡು ಅವನನ್ನು ಆ ಹಾಡಿಗೆ ಅಂಟಿಕೊಂಡಂತೆ ಮಾಡಿತ್ತು. ಆದರೆ ಇದ್ದಕ್ಕಿದ್ದಂತೆ ಹಾಡು ಬದಲಾಯಿತು. ಡಿಜೆ ಧ್ವನಿ ಮತ್ತೆ ಪ್ಲೇ ಆಗಲು ಪ್ರಾರಂಭಿಸಿತು. ಬಹುಶಃ ಅಶ್ವಿನ್ಗೆ ಪರಿಚಿತನಾದ ಯಾರೋ ಒಬ್ಬರು ಆ ಹಾಡನ್ನು ಬದಲಾಯಿಸಿರಬಹುದು. ಒಟ್ಟು ಆ ಹಾಡು ಅವನಿಗೆ ತುಂಬಾ ಇಷ್ಟವಾಗಿತ್ತು. ಸರ್ಪ್ರೈಸ್! ಹಿಂದಿನಿಂದ ಬಂದ ಮೃದು ಧ್ವನಿಗೆ ಅಶ್ವಿನ್ ಹಿಂತಿರುಗಿ ನೋಡಿದನು. ಆ ದಿನ ದಾರಿಯಲ್ಲಿ ಲಿಫ್ಟ್ ಕೇಳಿದ್ದ ಅದೇ ಹುಡುಗಿ ಕಡುಕಿತ್ತಳೆ ಬಣ್ಣದ ಸೀರೆಯುಟ್ಟು ಅವನ ಕಡೆಗೆ ನಡೆದು ಬರುತ್ತಿದ್ದಳು. ಆ ಸೀರೆಯಲ್ಲಿ ಅವಳು ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು. ಅಶ್ವಿನ್ ಕಣ್ಣುಗಳು ಒಂದು ಕ್ಷಣ ಮಿಂಚಿದವು. ಆದರೆ ಅವಳು ಹತ್ತಿರ ಬಂದ ಕಾರಣ ಕಣ್ಣನ್ನು ಒಮ್ಮೆ ಬ್ಲಿಂಕ್ ಮಾಡಿ ನಗುತ್ತಾ ನಿಂತನು. ನಾನವತ್ತು ಯಾರಿಗಾಗಿ ನಿಮ್ಮ ಬಳಿ ಲಿಫ್ಟ್ ಕೇಳಿದ್ನೋ ಅವಳ ಮದ್ವೆಯಲ್ಲೇ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ಸರ್ಪ್ರೈಸ್ ಅನ್ನಿಸ್ತಾ ಇದೆ ಎಂದು ನಗುತ್ತಾ ಹೇಳಿದಳು. ಅಶ್ವಿನ್ಗೆ ಅರ್ಥವಾಗಲಿಲ್ಲ. ಅದನ್ನು ಮುಖದಲ್ಲಿ ವ್ಯಕ್ತಪಡಿಸುತ್ತಾ ಅವಳನ್ನು ನೋಡುತ್ತಿದ್ದಂತೆ ಇನ್ನೊಂದು ಕಡೆಯಿಂದ ಮ್ಯೂಸಿಕ್ ತಾಳಕ್ಕೆ ಡ್ಯಾನ್ಸ್ ಮಾಡುತ್ತಾ ಬರುತ್ತಿರುವ ವಧುವಿನ ಕಡೆ ಬೆರಳು ತೋರಿಸಿದಳು. ಅವಳನ್ನು ನೋಡಿದವನ ಮುಖದಲ್ಲಿ ಮತ್ತೊಮ್ಮೆ ನಗು ಕಾಣಿಸಿಕೊಂಡಿತು. ನಾನೊಬ್ಬ ಫ್ರೆಂಡ್ ಜೊತೆ ಇಲ್ಲಿಗೆ ಬಂದಿದ್ದೀನಿ, ಇಲ್ಲಿ ಯಾರೂ ನನಗೆ ಪರಿಚಯ ಇಲ್ಲ, ಕೈಯಲ್ಲಿದ್ದ ಕಾಫಿಯನ್ನು ಹೀರುತ್ತಾ ಹೇಳಿದ. ಆ ಹುಡುಗಿ ಮುಗುಳ್ನಕ್ಕು ನಿಧಾನವಾಗಿ ಮುಂದಕ್ಕೆ ಬಾಗಿ, ನಾನು ಯಾರಿಗೂ ಹೇಳೋದಿಲ್ಲ ಎಂದಳು. ಅಶ್ವಿನ್ ಮತ್ತೊಮ್ಮೆ ಅವಳತ್ತ ನೋಡಿ ಮುಗುಳು ನಕ್ಕನು. ನಂತರ ಮದುವೆಯ ಕಾರ್ಯಗಳು ಶುರುವಾದವು. ಕಾಶಿಯಾತ್ರೆಗೆ ಹೊರಟ ಹುಡುಗನನ್ನು ಕರೆತಂದು ತಮ್ಮ ಕನ್ಯೆಯನ್ನು ಕೊಟ್ಟು ವಧುವಿನ ತಂದೆ ತಾಯಿ ಧಾರೆ ಎರೆದು ಕೊಟ್ಟರು. ವಧುವಿನ ಪಕ್ಕದಲ್ಲೇ ನಿಂತು ಇದನ್ನೆಲ್ಲ ನೋಡುತ್ತಿದ್ದ ಆ ಹುಡುಗಿಯ ಮುಖಭಾವವನ್ನೇ ಗಮನಿಸುತ್ತಿದ್ದ ಅಶ್ವಿನ್. ಒಮ್ಮೆ ಅವನತ್ತ ನೋಡಿದವಳು ನಂತರ ಬಂದು ಅವನ ಪಕ್ಕವೇ ನಿಂತಳು. ಅವಳು ಹಾಗೆ ನಿಂತಾಗ ಅವಳನ್ನೇ ಒಮ್ಮೆ ನೋಡಿ ನಂತರ ಮುಂದೆ ನಡೆಯುತ್ತಿದ್ದ ಕಾರ್ಯದತ್ತ ದೃಷ್ಟಿ ನೆಟ್ಟನು.
ಬಹುಶಃ ನಿಮ್ಮ ಫ್ರೆಂಡ್ ನಿಮ್ಮನ್ನ ಹುಡುಕ್ತಿರಬಹುದು, ಕೈಕಟ್ಟಿ ನಿಂತಿದ್ದ ಅಶ್ವಿನ್ ಅವಳತ್ತ ನೋಡಿ ಹೇಳಿದನು. ಹಾರ ಬದಲಾಯಿಸಿಕೊಳ್ಳಲು ತಯಾರಾಗುತ್ತಿದ್ದ ವಧುವರನನ್ನು ನೋಡಿದ ಆಕೆ, ನಾನೀಗೋದ್ರೆ ಆಂಟಿ ತಾಳಿ ಇಟ್ಟಿರೋ ತಟ್ಟೆನ ನನ್ನ ಕೈ ಕೊಡ್ತಾರಷ್ಟೆ ಎಂದಳು ಗೆಳತಿಯನ್ನೇ ತದೇಕಳಾಗಿ ನೋಡುತ್ತಿದ್ದವಳು. ನಿನ್ಗೆ ಹಾಗೆಲ್ಲ ಓಡಾಡೋದಿಷ್ಟ ಇಲ್ವಾ? ಅವಳತ್ತ ನೋಡುತ್ತಾ ಕೇಳಿದ. ಆ ಹುಡುಗಿ ಅವನನ್ನು ಒಮ್ಮೆ ಎಚ್ಚರಿಕೆಯಿಂದ ನೋಡಿ, ಇಷ್ಟ ಇಲ್ಲ, ಮೂತಿ ಸೊಟ್ಟ ಮಾಡಿದಳು. ಸ್ವಲ್ಪ ಹೊತ್ತಿನಲ್ಲೇ ಹಾರ ವಿನಿಮಯ ನಡೆಯಿತು. ಸುತ್ತಲೂ ಹೂವಿನ ಮಳೆ ಸುರಿಯಲು ಶುರುವಾಯಿತು. ದಯವಿಟ್ಟು ನಿಮ್ಮ ಸ್ನೇಹಿತೆಗೆ ನನ್ನ ಶುಭಾಶಯಗಳನ್ನ ತಿಳಿಸಿ ಎಂದನು. ಆ ಹುಡುಗಿ ಮುಗುಳ್ನಗುತ್ತಾ, ಯಾ ಶೂರ್ ಎಂದು ಹೇಳಿ ವಧುವರರನ್ನು ನಿಲ್ಲಿಸಿದ ವೇದಿಕೆಯ ಕಡೆಗೆ ನಡೆದಳು. ಬಾಸ್, ಅಲ್ಲಿ ಯಾರು ನೋಡ್ತಾ ಇದ್ದೀರಾ? ಅಷ್ಟರಲ್ಲಿ ಅಲ್ಲಿಗೆ ಬಂದ ಅವನ ಸ್ನೇಹಿತ ಆರ್ಯ ಕೇಳಿದನು. ಅಶ್ವಿನ್ ವೇದಿಕೆಯ ಕಡೆಗೆ ನೋಡುತ್ತಾ, ನಾನ್ಯಾರನ್ನು ನೋಡ್ತಾ ಇದ್ದೀನಿ ಎಂದನು. ಆ ಹುಡುಗಿ ಬಂದು ನಿನ್ನತ್ರ ನಿಂತಿದ್ದನ್ನ ನಾನು ದೂರದಿಂದಾನೇ ನೋಡ್ದೆ, ಅದಕ್ಕಾಗಿನೇ ನಾನು ಅಲ್ಲೇ ಉಳ್ದೆ. ಅವಳು ಯಾರಂತ ನಿನಗೆ ಗೊತ್ತಾ ಎಂದು ಕೇಳಿದನು. ಅಶ್ವಿನ್ ಹಿಂತಿರುಗಿ ಒಮ್ಮೆ ಅವನನ್ನು ನೋಡುತ್ತಾ, ನನಗೆ ಗೊತ್ತಿಲ್ಲ ಆರ್ಯ ಎಂದನು. ಹೆಸರು ಎಂದನು ಅವನನ್ನೇ ನೋಡುತ್ತಾ. ಒಮ್ಮೆ ಅವನತ್ತ ತಣ್ಣನೆಯ ನೋಟ ಬೀರಿದವನು, ನನಗೆ ಗೊತ್ತಿಲ್ಲ ಎಂದನು. ಹಾಗಿದ್ರೆ ಇಷ್ಟೊತ್ತು ನೀವಿಬ್ರು ಏನ್ ಮಾತಾಡ್ತಾ ಇದ್ರಿ ಎಂದನು. ನನಗೆ ಗೊತ್ತಿಲ್ಲ, ನಾನು ಅವಳು ಅಕ್ಕಪಕ್ಕ ನಿಂತಿದ್ದು ಕೋ ಇನ್ಸಿಡೆಂಟ್ ಅಷ್ಟೇ. ಪಕ್ಕನೇ ನಿಂತಿದ್ದ ಕಾರಣ ಮೌನವಾಗಿರೋಕೆ ನನಗೆ ಮನಸ್ಸಾಗ್ಲಿಲ್ಲ ಎಂದನು ಅಶ್ವಿನ್. ಬ್ರೋ, ಒಬ್ರು ಒಂದೇ ಸಮಯದಲ್ಲಿ ಎರಡು ದೋಣಿಗಳಲ್ಲಿ ಕಾಲಿಡೋದು ತಪ್ಪು, ಆರ್ಯ ಆಶ್ಚರ್ಯದಿಂದ ಹೇಳಿದ. ಜನಸಂದಣಿಯಲ್ಲಿ ಕಳೆದು ಹೋದ ಹುಡುಗಿಯನ್ನು ಕೊನೆಯ ಬಾರಿಗೆ ನೋಡಿದವನು, ಅಸಂಬದ್ಧವಾಗಿ ಮಾತಾಡೋದನ್ನ ನಿಲ್ಲಿಸು ಎಂದು ಹೇಳಿ ಬಾಗಿಲಿನ ಕಡೆಗೆ ನಡೆದನು. ಆರ್ಯ ಅವನನ್ನು ಹಿಂಬಾಲಿಸಿದನು. ನೀನು ಅವಳನ್ನ ಹೇಗ್ ನೋಡ್ತಾ ಇದ್ದೆ ಅಂತ ನಾನು ನೋಡ್ದೆ ಎಂದನು ಪಿಸುದನಿಯಲ್ಲಿ. ಅಶ್ವಿನ್, ನೋಡು, ಇದು ನಿನ್ನ ಮಾಹಿತಿಗಾಗಿ. ನಾನು ಅವಳನ್ನ ನೋಡ್ತಾ ಇದ್ದೆ. ಕಾರಣ ಏನು ಅಂದ್ರೆ ಅವಳು ನನ್ನ ಫೇವ್ರೆಟ್ ಕಲರ್ ಸೀರೆ ಹಾಕಿದ್ಲು ಅಂತ ಎಂದನು. ಯಾವ ಕಲರ್ ಕೇಳಿದ ಆರ್ಯ. ಅಶ್ವಿನ್ ಒಮ್ಮೆ ದೀರ್ಘ ಉಸಿರು ತಂದುಕೊಂಡು ಮನೆಗೋಗೋಣ ಎಂದಾಗ ಓಕೆ ಎಂದನು ಆರ್ಯ. ಅಶ್ವಿನ್ನನ್ನೇ ಹಿಂಬಾಲಿಸುತ್ತಿದ್ದವನು, ಹಾಗಾದ್ರೆ ನೀನು ಭಾವನಾ ಕೂಡ ಸೇಮ್ ಕಲರ್ ಡ್ರೆಸ್ ವೇರ್ ಮಾಡ್ಕೊಳ್ಳೋ ಹಾಗೆ ಮಾಡಬಹುದು ಎಂದನು.
ಒಮ್ಮೆ ಕಣ್ಣು ಮುಚ್ಚಿ ತೆಗೆದ ಅಶ್ವಿನ್, ನಾನು ಅವಳಿಗೆ ಏನಾದರೂ ಹೇಳಿದ್ರೆ ಅದನ್ನು ಅವಳ ಮೇಲೆ ಹೇರ್ತಾ ಇದ್ದೀನಿ ಅಂತ ಭಾವಿಸ್ತಾಳೆ. ಮೊದಮೊದಲು ವಿವರಿಸೋದಕ್ಕೆ ಟ್ರೈ ಮಾಡಿದೆ, ಬಟ್ not use. ಆಮೇಲೆ ನಾನೇ ಸೈಲೆಂಟ್ ಆಗಿಬಿಟ್ಟೆ. ಈಗೀಗ ಅದೇ ಬೆಟರ್ ಅನ್ನಿಸ್ತಾ ಇದೆ ಎಂದು ಹೇಳಿದವನು ಹಾಗೆಯೇ ನಡೆಯುತ್ತಾ ತನ್ನ ಕಾರ್ ಪಾರ್ಕ್ ಮಾಡಿದ ಜಾಗಕ್ಕೆ ಬಂದು ನಿಂತನು. ಹಾಗಿದ್ರೆ ನೀವು ಜಗಳ ಆಡ್ತೀರಾ? ಅವನ ಹಿಂದೆಯೇ ಬಂದ ಆರ್ಯ ಸೊಂಟದ ಮೇಲೆ ಕೈಯಿಟ್ಟು ಕೇಳಿದಾಗ ಅಶ್ವಿನ್ ಒಮ್ಮೆ ಸುತ್ತಲೂ ನೋಡುತ್ತಾ, ಇಲ್ಲ, ನಾವು ತುಂಬ ಕಡಿಮೆ ಮಾತಾಡ್ತೀವಿ, ಎಷ್ಟು ಬೇಕೋ ಅಷ್ಟು. ಹೇಗಿದ್ರೂ ಅವಳು ಅವಳದೇ ಕೆರಿಯರಲ್ಲಿ ಬ್ಯುಸಿ ಇದ್ದಾಳೆ, ಹಾಗಾಗಿ ನಾನು ಕೂಡ ಅವಳಿಗೆ ಹೆಚ್ಚು ತೊಂದರೆ ಕೊಡಲ್ಲ ಎಂದನು. ಅದೇ ಭಂಗಿಯಲ್ಲಿ ನಿಂತಿದ್ದ ಆರ್ಯ, ಮಗ, ನಿನ್ನ ಬಾಯಿಂದ ಇಷ್ಟೆಲ್ಲ ಮಾತು ಕೇಳೋಕೆ ನಂಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ತಾ ಇದೆ ಎಂದ. ಏನ್ ವಿಚಿತ್ರ ಇದೆ ಮಗ? ಅವನನ್ನೇ ನೋಡುತ್ತಾ ಕೇಳಿದಾಗ, ಅಲ್ಲ, ನಮ್ಮ ಗ್ರೂಪಲ್ಲಿ ಮದ್ವೆ ಪ್ರೀತಿ ಬಗ್ಗೆ ವಿಭಿನ್ನ ಆಲೋಚನೆ ಹೊಂದಿದ್ದ ಒಬ್ಬನೇ ಒಬ್ಬ ಹುಡುಗ ಅಂದ್ರೆ ಅದ್ ನೀನು. ಯಾರ ಜೊತೆಗೂ ಗೆಳ್ತನವನ್ನ ಬೆಳೆಸ್ಕೊಳ್ದೇ ಇದ್ದವನು ನೀನು. ಯಾರನ್ನು ಪ್ರೀತಿಸ್ತೀನಿ ನಾನು ಅವಳನ್ನೇ ಮದ್ವೆ ಆಗ್ಬೇಕು ಅಂತ ಯೋಚಿಸ್ತಿದ್ದೆ. ಅದಕ್ಕಾಗಿಯೇ ಕಾಲೇಜಲ್ಲಿ ಅನೇಕ ಹುಡುಗಿರ ಹೃದಯಗಳು ನಿನಗಾಗಿ ಬಡ್ಕೊಂಡ್ವು. ಆದ್ರೆ ಈಗ ಹೀಗೆ ಹೇಳ್ತಾ ಇದ್ಯಾ ಎಂದನು. ಹೌದು, ನಾನು ಹಾಗಿದ್ದೆ ಅಂದ ಮಾತ್ರಕ್ಕೆ ಬೇರೆಯವರು ಹಾಗೇ ಇರಬೇಕು ಅಂದ್ಕೊಳ್ಳೋದು ಸರಿ ಅಲ್ಲ ಅಲ್ವಾ ಎಂದ ಬೇಸರದ ಮುಖ ಮಾಡಿ. ನಿಜ ಹೇಳ್ಬೇಕು ಅಂದ್ರೆ ನಿನ್ ಬಗ್ಗೆ ನನಗೆ ಬೇಸರ ಆಗ್ತಾ ಇದೆ ಕಣೋ ಎಂದನು ಆರ್ಯ ಗೆಳೆಯನತ್ತ ನೋಡಿ ಪೆಚ್ಚು ಮೋರೆ ಹಾಕಿ. ಪ್ಲೀಸ್ ನನ್ನ ಜೊತೆ ಇರು, ಅಳ್ಬೇಕನ್ನಿಸ್ತಾ ಇದೆ ಅಶ್ವಿನ್ ಭಾರವಾದ ದನಿಯಲ್ಲಿ ಹೇಳಿದಾಗ ಆರ್ಯ ಮುಂದೆ ಬಂದು, ಬಾ ಇಲ್ಲಿ, ನನಗೊಂದು ಹಗ್ ಕೊಡು ಎಂದ. ಛೀ, ನೀನ್ ಹುಡುಗಿನ ನಿನ್ನ ಹಗ್ ಮಾಡೋಕೆ ಎಂದು ನಕ್ಕ ಅಶ್ವಿನ್ ಕಾರಿನ ಡೋರ್ ಓಪನ್ ಮಾಡಿದನು. ಹೀಗಾಡಿದ್ರೆ ಬಿಟ್ಟೋಗ್ತಾನೆ ಎಂದು ಹೆದರಿದ ಆರ್ಯ ಇನ್ನೊಂದು ಬದಿಯಿಂದ ನಡೆದು ಬಂದು ಅವನ ಪಕ್ಕದ ಸೀಟಿನಲ್ಲಿ ಕುಳಿತ. ಕಾರನ್ನು ಸ್ಟಾರ್ಟ್ ಮಾಡಿದ ಅಶ್ವಿನ್ ಮ್ಯೂಸಿಕ್ ಸಿಸ್ಟಮ್ ಅನ್ನು ಆನ್ ಮಾಡಿದನು. ಮೆಲೋಡಿ ಸಾಂಗ್ನ ಜೊತೆಗೆ ಕಾರ್ ಮುಂದಕ್ಕೆ ಸಾಗಿತು. ಮದುವೆ ಮಂಟಪದಿಂದ ಹೊರಬಂದಾಗ ಅದೇ ಹುಡುಗಿ ತನ್ನ ಸೀರೆಯ ಸೆರಗಿನ ತುದಿಯ ಜೊತೆ ಆಟವಾಡುತ್ತಾ ಬದಿಯಲ್ಲಿ ನಿಂತಿದ್ದಳು. ನಿನ್ ಫೇವ್ರೆಟ್ ಕಲರ್ ಮತ್ತೊಮ್ಮೆ ನೋಡ್ಕೊ, ಅವಳನ್ನು ನೋಡಿದ ಆರ್ಯ ತಮಾಷೆಯಾಗಿ ಹೇಳಿದ. ಅಶ್ವಿನ್ ಅವನ ಕಡೆಗೆ ಒಮ್ಮೆ ಉರಿನೋಟ ಬೀರಿ ಕಾರನ್ನು ಆ ಹುಡುಗಿಯ ಮುಂದೆ ನಿಲ್ಲಿಸಿ ಕಿಟಕಿಯ ಗ್ಲಾಸನ್ನು ಕೆಳಗಿಳಿಸಿದವನು, ಲಿಫ್ಟ್ ಬೇಕಾ ಎಂದ. ಆ ಹುಡುಗಿ ಮುಗುಳ್ನಗುತ್ತಾ, ಇಲ್ಲ, ನಾನು ನನ್ನ ಕುಟುಂಬಕ್ಕೋಸ್ಕರ ಕಾಯ್ತಾ ಇದ್ದೀನಿ, ತುಂಬ thanks ಎಂದಳು. ಅಶ್ವಿನ್ ನಗುತ್ತಾ ಮತ್ತೆ ವಿಂಡೋ ಗ್ಲಾಸ್ ಏರಿಸಿದವನು ಕಾರನ್ನು ಮುಂದಕ್ಕೆ ಚಲಾಯಿಸಿದನು. ಮತ್ತೊಮ್ಮೆ ಅವನ ಕಣ್ಣುಗಳು ಅವನ ಸೈಡ್ ಮಿರರ್ ಕಡೆಗೆ ಹೋದವು.
ಅದರಲ್ಲಿ ಆ ಹುಡುಗಿ ಇನ್ನೊಂದು ಬದಿಯಲ್ಲಿ ಕಾಣಿಸುತ್ತಿದ್ದಳು. ಆರ್ಯ ಮೆಲುದನಿಯಲ್ಲಿ ನೋಡ್ ನೋಡು ಎಂದ. ಅಶ್ವಿನ್ ಕಾರಿನ ವೇಗ ಹೆಚ್ಚಿಸುತ್ತಾ ಬಾಯ್ ಮುಚ್ಚು ಎಂದನು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.